ನಾನು ಪ್ರೆಸ್ ಪ್ರೆಸ್ ಮೀಟ್ ಮಾಡಿದಾಗ ತಾವೆಲ್ಲ ಬಂದಿದ್ದೀರಿ ಯಾಕೆ ನಾವು ಮಾಧ್ಯಮದವರನ್ನು ಕರೆದು ಒಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ ಈ ರೀತಿ ರಾಷ್ಟ್ರೀಯ ಲೋಕ ಅದಾಲತ್ ಆಗ್ತಾ ಇದೆ ಅನ್ನುವಂತ ಒಂದು ಸುದ್ದಿಯನ್ನ ಪ್ರತಿ ಹಳ್ಳಿಗೂ ತಲುಪಿಸುವಂತ ಕೆಲಸ ತಂದು ಕಾರಣ ತುಂಬಾ ಜನಕ್ಕೆ ಜನಗಳಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ಈ ತರ ಒಂದು ಫಾರಂ ಇದೆ ಅನ್ನೋದು ಗೊತ್ತಾಗೋದಿಲ್ಲ ವೇದಿಕೆ ಇದೆ ನಾವು ನಮ್ಮ ಲಿಟಿಗೇಷನ್ ಆಗಿ ಸೆಟಲ್ ಮಾಡ್ಕೋಬಹುದು ರಾಜಿ ಮಾಡ್ಕೋಬಹುದು ಅನ್ನೋ ವಿಚಾರ ಗೊತ್ತಿರೋದಿಲ್ಲ ಆ ಕಾರಣಕ್ಕೋಸ್ಕರ ನಾವು ನಿಮ್ಮನ್ನೆಲ್ಲ ಕರೆದು ಅವನ ಜವಾಬ್ದಾರಿಯನ್ನು ನಿಮ್ಗೆ ನಾವು ಕೊಡ್ತಾ ಇದ್ದೇವೆ ಕಳೆದ ಲೋಕ ಕೂಡ ನಾವು ರಾಜ್ಯ ಮಟ್ಟದಲ್ಲಿ ಎರಡನೇ ಸ್ಥಾನ ಟೋಟಲ್ ಡಿಸ್ಪೋಸಲ್ ಅಲ್ಲಿ ಎರಡನೇ ಸ್ಥಾನ ಬಂದಿದ್ದೇವೆ ಲಿಟಿಗೇಷನ್ ವೈಸ್ ಮಾಡಿದ್ರೆ ನಮ್ಮ ಜಿಲ್ಲೆಯಲ್ಲಿ ಕಡಿಮೆ ಇರೋದು ಆದ್ರೂ ನಿಮ್ಮೆಲ್ಲ ಸಹಕಾರದಿಂದ ಮತ್ತೆ ನಮ್ಮ ಮೆಂಬರ್ ಸೆಕ್ರೆಟರಿ ಅವರು ತುಂಬಾ ಆಕ್ಟಿವ್ ಆಗಿ ಎಲ್ಲ ನಮ್ಮ ಆಫೀಸರ್ಸ್ ಜೊತೆ ಮೀಟಿಂಗ್ ಎಲ್ಲ ಮಾಡಿಕೊಂಡು ಅತಿ ಹೆಚ್ಚು ಡಿಸ್ಪೋಸಲ್ ಆಗಿದೆ ಪೊಲೀಸ್ ಡಿಪಾರ್ಟ್ಮೆಂಟ್ನವರ ಸಹಕಾರ ಕೂಡ ಚೆನ್ನಾಗಿದೆ ಇಲ್ಲಿ ಈ ಸಾರಿ ನಾವು ಯಾವ್ದೆಲ್ಲ ಕಾಂಪೌಂಡರ್ ಅಫನ್ ಇದೆ ರಾಜಿ ಮಾಡ್ಕೊಳ್ಬಹುದು ಮಾಡ್ಕೊಳ್ಬಹುದಾದಂತಹ ಕ್ರಿಮಿಗಳ ಅಫನ್ ಏನಿದೆ ಅದನ್ನು ಕೂಡ ಈ ಸಾರಿ ನಾವು ಜಾಸ್ತಿ ಟಾರ್ಗೆಟ್ ಮಾಡ್ತಾ ಇದ್ದೇವೆ ಈ ಸಾರಿ ನಾವು ಬಿಲ್ಡಿಂಗ್ ಕೇಸ್ ಅಂದ್ರೆ ಚಾಲ್ತಿಯಲ್ಲಿರುವಂತಹ ಪ್ರಕರಣಗಳನ್ನ ಜಾಸ್ತಿ ಮಾಡ್ಕೊಳ್ಳೋ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತೇವೆ ನಮ್ಮ ಎಕ್ಸ್ಪೀರಿಯನ್ಸ್ ನೋಡಿದ್ರೆ ನಾವು ಸುಮಾರು ಸಾರಿ ನೋಡ್ತೇವೆ ಅಪೀಲ್ ಬಂದಾಗ ಲಿಟಿಕನ್ಸ್ ಪಾರ್ಟಿಗಳು ಬಂದ್ಕೊಂಡು ಪಕ್ಷಗಾರರು ಬಂದ್ಕೊಂಡು ಮಾತಾಡ್ತಾರೆ ನಮಗೆ ಕೇಸ್ ಇದ್ದಿದ್ದೇ ಗೊತ್ತಿಲ್ಲ ಆಗಿರೋದು ಗೊತ್ತಿಲ್ಲ ಹಾಗಾಗಿ ನಮ್ಗೆ ಅಪೀಲ್ ಆಗ್ತಲ್ಲಿ ಕಾಲ ವಿಳಂಬ ಆಯ್ತಂದ್ರೆ ಡಿಲೇ ಆಯ್ತು ಎವಿಡೆನ್ಸ್ ತುಂಬಾ ಸಾರಿ ಮಾಡ್ತೀವಿ ಪಾರ್ಟಿಗಳು ಲಾಯರ್ ಗಳಿಗೂ ಸಿಗೋದಿಲ್ಲ ಎಲ್ಲಿದ್ದಾರೆ ಯಾರ್ದು ಕೆಲಸ ವಕೀಲರ ಅಡ್ವೈಸ್ ಮೇಲೆ ಇರ್ಬೋದು ಅಥವಾ ಕೋರ್ಟ್ಗೆ ಬಂದವರು ತುಂಬಾ ಜನ ಇರ್ತಾರೆ ಅವ್ರಿಗೆ ನಿಜವಾಗ್ಲೂ ಕೋರ್ಟ್ ಅಲ್ಲಿ ಕೇಸ್ ನಡೆಸ್ಕೊಂಡು ಹೋಗುವಂತ ಇಂಟ್ರೆಸ್ಟ್ ಇರೋದಿಲ್ಲ ಮತ್ತೆ ಫೈನಾನ್ಷಿಯಲ್ ಕೂಡ ಹಳ್ಳಿ ಕಡೆ ಸ್ವಲ್ಪ ಸಂಬಂಧಗಳಿಗೆ ಜಾಸ್ತಿ ಬರೋ ಕೊಡ್ತೀವಿ ನಾವು ಗೊತ್ತಿಗಿಂತ ಯಾರೋ ಮತ್ತೆ ಅನ್ಸೆಸ್ಟರ್ಟಿ ಹೋಗಿರುತ್ತೆ ಅಂತವರು ಈ ಒಂದು ವೇದಿಕೆಯನ್ನು ಉಪಯೋಗಿಸಿಕೊಂಡು ಅಮಿಕೇಬಲ್ ಆಗಿ ಸೆಟಲ್ ಮಾಡ್ಕೋಬಹುದು ಲೋಕದಲದಲ್ಲಿ ಆಗುವಂತ ಸೆಟಲ್ಮೆಂಟ್ ಗೆ ಒಂದು ಕೋರ್ಟ್ ನ ಒಂದು ಸ್ಟ್ಯಾಂಪ್ ಕೂಡ ಇರುತ್ತೆ ಅದಕ್ಕೆ ಅಂದ್ರೆ ದ ಕೆನಾಟ್ ಅಪೀಲ್ ಸ್ಟೇಟ್ ಅವಾರ್ಡ್ ಅದೊಂದು ಫೈನಲ್ ಆಗುತ್ತೆ ಈ ರೀತಿಯ ವೇದಿಕೆ ಇದೆ ಅಂತ ಅವರೂ ಗೊತ್ತಾದ್ರೆ ಅವರು ಖಂಡಿತ ಖಂಡಿತವಾಗಿ ಬರ್ತಾರೆ ಕೌಟುಂಬಿಕ ಪ್ರಕರಣಗಳಲ್ಲಿ ನಾವು ಲಾಸ್ಟ್ ಎರಡು ಲೋಕದ್ದು ಕೂಡ ತುಂಬಾ ಜನ ಮತ್ತೆ ಮುಂದೆ ಹೋಗಿದ್ದಾರೆ ನೀವೆಲ್ಲ ಅದನ್ನ ವೈಡ್ ಪಬ್ಲಿಸಿಟಿ ಕೂಡ ಕೊಟ್ಟಿದ್ದೀರಿ ಕೌಟುಂಬಿಕ ವಿವಾದಗಳಲ್ಲಿ ಅಂದ್ರೆ ಮ್ಯಾಟ್ರಿಮೋನಿಯಲ್ ಡಿಸ್ಪ್ಯೂಟ್ ಅಲ್ಲಿ ಡೈವೋರ್ಸ್ ಕೊಡೋದಕ್ಕಿಂತ ನಮ್ಮ ಮೊದಲ ಆದ್ಯತೆ ಏನಿರುತ್ತೆ ಅಂತ ಹೇಳಿದ್ರೆ ಅವರನ್ನ ಎರಡು ಕುಟುಂಬಗಳನ್ನ ಒಟ್ಟಿಗೆ ಕೂಡಿಸಿ ಎರಡು ಗಂಡಾಳಿಕೆಯನ್ನು ಒಟ್ಟಿಗೆ ಸೇವಿಸಿ ಕಲಿಸುವಂತ ಕಡೆ ಜಾಸ್ತಿ ಗಮನ ಹರಿಸ ಸೊ ಅದಕ್ಕೆ ಅವಕಾಶ ಇರೋದು ಅಂತ ಈ ಲೋಕದ್ರತಲ್ಲಿ ಅಲ್ಲಿ ಸೊ ಹಾಗಾಗಿ ಎಲ್ಲ ಯಾವ್ಯಾವ ನಮ್ಗೆ ಈಗ ಪತ್ರಿಕಾ ಪ್ರಕರಣ ಕೊಡ್ತಾ ಯಾವ ಯಾವ್ಯಾವ ಪ್ರಕರಣಗಳನ್ನ ಇಲ್ಲಿ ರಾಜಿ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ಸ್ವಲ್ಪ ಜಾಸ್ತಿ ಪಬ್ಲಿಸಿಟಿ ಕೊಡಿ ಕೊಟ್ಟಿದೀರಿ ಲಾಸ್ಟ್ ಟೈಮ್ ಕೊಟ್ಟಿದ್ರಿ ಈ ಸರಿ ಕೊಡಿ ಸ್ಟಾಟಿಸ್ಟಿಕ್ಸ್ ವೈಸ್ ನಾವು ಪ್ರೆಸ್ ನೋಟ್ ಅಲ್ಲಿ ಲಾಸ್ಟ್ ಟೈಮ್ ಎಷ್ಟು ಕೇಸಸ್ ಡಿಸ್ಪೋಸಲ್ ಆಗಿದೆ ಅಂತೇಳಿ ಆ ಈ ಸಾರು ನಾವು ಫಸ್ಟ್ ಬರಲಿಕ್ಕೆ ಸಾಧ್ಯ ಇಲ್ಲ ಯಾಕಂದ್ರೆ ಬ್ಯಾಂಗ್ಳೂರ್ ಸಿಟಿ ಅಂಡ್ ಬ್ಯಾಂಗ್ಳೂರ್ ಅಜ್ವಾನ್ ಮೈಸೂರು ಅದೆಲ್ಲ ಬಿಗ್ ಡಿಸ್ಟ್ರಿಕ್ಟ್ ಕಂಪೇರ್ ಟುಲಿ ವಿಜಯಪುರ ಸೊ ಹಾಗೆ ನಾವು ಫಸ್ಟ್ ಬರೋದಕ್ಕೆ ಸಾಧ್ಯ ಇಲ್ಲ ನಮ್ಮ ಕಳೆದ ಗಾಡಿಯ ಪೊಸಿಷನ್ ಏನಿದೆ ಸ್ಥಾನ ಏನಿದೆ ಅದನ್ನು ನಾವು ಈ ಸರನು ಕಾಪಾಡ್ಕೋಬೇಕು ಸೊ ಹಾಗಾಗಿ ಆ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಜನರಿಗೆ ನಾವು ತಲುಪಿಸ್ಬೇಕು ಇನ್ನೊಂದು ತಮಗೆಲ್ಲ ಈಗೊಂದು ಗಿಡಗಳೆಲ್ಲ ಬಂದೇ ನೋಡಿದೀರಿ ಕರ್ನಾಟಕ ಸರ್ಕಾರ ಈ ಟ್ರಾಫಿಕ್ ಚಲಾನ್ಸಲ್ಲಿ ಕೇಸಸ್ ಇದೆ ಅದನ್ನ ಈ ಲೋಕ ಲೋಕದಲತ್ಕೋಸ್ಕರನೇ ಫಿಫ್ಟಿ ಪರ್ಸೆಂಟ್ ಕಡಿಮೆ ಮಾಡಿ ನಮಗೊಂದು ಅವಕಾಶ ಕೊಟ್ಟಿದ್ದಾರೆ ಅದರ ಬಗ್ಗೆ ಸ್ವಲ್ಪ ಜಾಸ್ತಿ ಜನರಿಗೆ ಇಲ್ಲಿ ಟ್ರಾಫಿಕ್ ರೂಲ್ಸ್ ಅನ್ನೋದು ಇಲ್ಲ ವಿಜಯಪುರದಲ್ಲಿ ನಾನು ನೋಡಿದಂಗೆ ಆ ಎಲ್ಲಿ ಕಾಣಿಸೋದೇ ಇಲ್ಲ ಸೊ ಹಾಗಾಗಿ ಏನಾದ್ರು ಕೇಸಸ್ ರಿಜಿಸ್ಟರ್ ಆಗಿದ್ರೆ ಪೊಲೀಸ್ ಮುಂದೆ ಹೆಲ್ಮೆಟ್ ಹಾಕದೇ ಹೋಗ್ತಾರೆ ತ್ರಿಬಲ್ ರೈಡ್ ಹೋಗ್ತಾರೆ ಮೈನರ್ಸ್ ಮೋಟರ್ ಸೈಕಲ್ ರೈಡ್ ಮಾಡ್ಕೊಂಡು ಹೋಗ್ತಾರೆ ನಾವು ಮೇಲೆ ಹೊರಗಡೆ ಬರೋದಿಲ್ಲ ಸೊ ಡೇ ಟೈಮಲ್ಲಿ ನಾವು ಸ್ಲಪ ಮಕ್ಕಳನ್ನು ಸಮಾಜಿದೀನಿ ತುಂಬಾ ಚಿಕ್ಕ ಮಕ್ಕಳು ನಮಗೆ ಫೋರ್ಟೀನ್ ಫಿಫ್ಟೀನ್ ಇಯರ್ಸ್ ಮಕ್ಕಳೆಲ್ಲ ಡ್ರೈವ್ ಮಾಡ್ಕೊಂಡು ಹೋಗೋದು ಸೊ ಅದನ್ನ ಸ್ವಲ್ಪ ನೀವು ಕೂಡ ಅವೇರ್ನೆಸ್ ಕ್ಲೀನ್ನೆಸ್ ಅಂದ್ರೆ ಈ ಟ್ರಾಫಿಕ್ ರೂಲ್ಸ್ ನಮ್ಮ ಒಂದು ಸಮಾಜದ ನಾಗರಿಕರಾಗಿ ನಮ್ಮ ಜವಾಬ್ದಾರಿತ ನಾಗರಿಕರಾಗಿ ನಮ್ಮ ಜವಾಬ್ದಾರಿ ಚಿಕ್ಕ ಮಕ್ಕಳಿಗೆ ವೆಹಿಕಲ್ ಕೊಟ್ಟು ಏನಾದ್ರೂ ಅಪಘಾತಗಳ ಅದೆಲ್ಲ ಕಷ್ಟ ಆಯ್ತು ಸೊ ಹಾಗಾಗಿ ಈ ಬಗ್ಗೆ ಟ್ರಾಫಿಕ್ ಚಲಾನು ಅಂಡ್ ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಏನಂತ ಇಪ್ಪತ್ತೊಂಬತ್ತನೇ ತಾರೀಕು ಬರೋ ತಿಂಗಳು ಈಗ ಇಪ್ಪತ್ತೊಂಬನೇ ತಾರೀಕು ನಮ್ಮ ಬಿಜಾಪುರದಲ್ಲಿ ಕಾಯಂ ಜನತಾ ನ್ಯಾಯಾಲಯ ಶುರು ಆಗ್ತಾ ಇದೆ ಸಿಟ್ಟಿಂಗ್ ಇದೆ ಸೊ ಕಾಯಂ ಜನತಾ ನ್ಯಾಯಾಲಯದ ಬಗ್ಗೆ ಲಾಸ್ಟ್ ಟೈಮ್ ನಾವು ಮಾಡಿದಾಗ ಹೇಳಿದೀವಿ ಇದು ಇರೋದು ಜನಸಾಮಾನ್ಯರಿಗೆ ಯಾರು ಡೈರೆಕ್ಟ್ ಆಗಿ ಕೋರ್ಟ್ಗೆ ಅಪ್ರೋಚ್ ಆಗಕ್ಕಾಗಲ್ಲ ಕಟ್ಕೊಂಡು ನ್ಯಾಯಾಲಯದಲ್ಲಿ ತಮ್ಮ ಪ್ರಕರಣ ನಡೆಸಕ್ಕಾಗುದಿಲ್ಲ ಅಂತವರಿಗೆ ನ್ಯಾಯಾಲಯ ಇರುವಂತದ್ದು ಜನಸಾಮಾನ್ಯರ ನ್ಯಾಯಾಲಯ ಒಂದ್ ಸ್ವಲ್ಪ ಜಾಸ್ತಿ ಪ್ರಚಾರ ಮಾಡಿ ಕೇಳ್ತಾ ಮತ್ತೊಮ್ಮೆ ಈ ಒಂದು ಮುಂಜಾನೆ ಮೀಟಿಂಗ್ ಕರೆದಾಗ ಬಂದು ಸಹಕರಿಸಿದ ನಮಗೆಲ್ಲರಿಗೂ ಜಿಲ್ಲಾ ಕಾಮಸ್ಥರ ಪ್ರಾಧಿಕಾರದ ಅಧ್ಯಕ್ಷನಾಗಿ ಪ್ರತಿನಿಧಿಯನ್ನು ಸಲ್ಲಿಸ್ತಾ अगर आपने हाँ यहाँ पर लोगों की तरह ये लोग अपने लाइफ का निपटान वो ऐसा तो आप सबको मारेंगे लोग तुम्हारा बात करेगा बात बात करेगा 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 ರಸ್ತೆ ಸುರಕ್ಷತೆ ಬಗ್ಗೆ ನಿನ್ನೆ ಡಿ ಸಿ ಅವರು ಮತ್ತೆ ಎಸ್ ಪಿ ನಮ್ಮ ಅವರು ಇದಾರೆ ಅದರಲ್ಲಿ ಒಂದು ಮೀಟಿಂಗ್ ಆಗಿದೆ ಪೇಪರ್ ಬಂದಿದೆ ರಸ್ತೆ ಸುರಕ್ಷತೆ ಬಗ್ಗೆ ನಾನು ಕ್ರೈಮ್ ಮೀಟಿಂಗ್ ಆದಾಗ ನಾನು ಕೂಡ ಎಸ್ ಪಿ ಅವರು ಎಡಿಷನಲ್ ಎಸ್ ಪಿ ಅವರು ಸಿಕ್ಕಿದಾಗ ನಾನು ಅದನ್ನ ಹೇಳ್ತೇನೆ ಯಾಕಂದ್ರೆ ಲಾ ಅಂಡ್ ಆರ್ಡರ್ ಅವ್ರದ್ದು ಓದರ್ ಬಂದಾಗ ಮಾತ್ರ ನಾವು ಏನು ಯಾವ ರೀತಿ